ಬೆಂಗಳೂರಲ್ಲಿ ಸಿಲಿಂಡರ್ ಸ್ಫೋಟಕ್ಕೆ ಬಾಲಕನೊಬ್ಬ ಬಲಿಯಾಗಿದ್ದಾನೆ. 10 ವರ್ಷದ ಬಾಲಕ ಇವನು. ಇವನ ಹೆಸರು ಮುಬಾರಕ್ ಅಂತ ಹೇಳಿ. ಸಿಲಿಂಡರ್ ಬ್ಲಾಸ್ಟ್ ಆದಾಗ ಈ ಬಾಲಕ ತೀರ್ಕೊಂಡಿದ್ದಾನೆ. ಅದರಲ್ಲಿ ವಿಲ್ಸನ್ ಗಾರ್ಡನ್ನ ಚಿನ್ನಯ್ಯನ ಪಾಳ್ಯದಲ್ಲಿ ಆಗಿರ್ತಕ್ಕಂಥ ಬ್ಲಾಸ್ಟ್ ಇದು. ವಠಾರದ ಮಾದರಿಯಲ್ಲಿ ಇಲ್ಲಿ ಮನೆಗಳಿದ್ವು. ಸಾಲು ಸಾಲು ಮನೆಗಳು. ವಠಾರ ಅಂದರೆ ಮತ್ತು ಸ್ವಲ್ಪ ದಾರಿ ಇರುತ್ತೆ ಅಲ್ಲಿ. ಆ ರೀತಿ ಸಾಲು ಸಾಲು ಮನೆಗಳಿದ್ದಾಗ ಒಂದು ಮನೆಯಲ್ಲಿ ಬ್ಲಾಸ್ಟ್ ಆದಾಗ ಸಹಜವಾಗಿಯೇ ಅದರ ಇಂಪ್ಯಾಕ್ಟ್, ಆ ಎಕ್ಸ್ಪ್ಲೋಷನ್ನ ಇಂಪ್ಯಾಕ್ಟ್ ಇರುತ್ತಲ್ಲ, ಅದು ಅಕ್ಕಪಕ್ಕದ ಮನೆಗಳಿಗೂ ಅದು ವ್ಯಾಪಿಸುತ್ತೆ. ಅಲ್ಲಿದ್ದಂಥ ಇಟ್ಟಿಗೆ, ಗೋಡೆ ಚೂರುಗಳು ಅಥವಾ ಶೀಟ್ ಮನೆಗಳಾಗಿದ್ದರೆ ಶೀಟು, ಕೆಲವು ಲೋಹದ ತುಣುಕುಗಳು ಏನಂದರೆ ಅದು ಬಡಿದು ಬಿಡುತ್ತೆ ಏಕಾಏಕಿ. ಎಲ್ಲ ಕಡೆಗಳಿಗೂ ಬಡಿಯುತ್ತಲ್ಲ, ಬಡಿದಾಗ ಅದರಿಂದ ಪೆಟ್ಟಾಗುತ್ತೆ. ಅದೇ ರೀತಿಯಲ್ಲಿ ಬಾಲಕ 10 ವರ್ಷ ಅಂತ ಅವನಿಗೆ ಮುಬಾರಕ್ ಅಂತ ಹೇಳಿ ಅವನು ತೀರ್ಕೊಂಡಿದ್ದಾನೆ. ಇದರಲ್ಲಿ ಬಾಲಕ ಸತ್ತು ಹೋಗ್ತಾನೆ. 7 ಜನರಿಗೆ ಗಾಯ ಆಗಿದೆ. ಗಾಯಾಳುಗಳಿಗೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. CC ಕ್ಯಾಮ್ರಾದಲ್ಲಿ ಈ ಭಯಾನಕ ದೃಶ್ಯ ಸೆರೆಯಾಗಿದೆ ಕೂಡ. ಬ್ಲಾಸ್ಟ್ ಆಗ್ತಾ ಇದ್ದಂತೆಯೇ ಎದ್ನೋ ಬಿದ್ನೋ ಬದುಕದಿಯಾ ಬಡಜೀವನೆ ಅಂತ ಹೇಳಿ ಅನೇಕರು ಓಡಿ ಹೋಗ್ಬಿಟ್ಟಿದ್ದಾರೆ. ಹಲವು ಮನೆಗಳೇ ಛಿದ್ರ ಛಿದ್ರ ಆಗ್ಬಿಟ್ಟಿದೆ ಅಲ್ಲಿ. ವಸ್ತುಗಳಂತೂ ಚಲ್ಲಾಪಿಲ್ಲಿಯಾಗಿ ಬಿದ್ದು ಹೋಗ್ತವೆ ಅಲ್ಲಿ. ಘಟನೆ ಬಗ್ಗೆ NIA, National Investigation Agency ತಂಡ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದೆ ಅಲ್ಲಿ. ಅಂದರೆ ಸಿಲಿಂಡರ್ ಸ್ಫೋಟ ಅಂತ ಆರಂಭದಲ್ಲಿ ಹೇಳ್ತಾ ಇದ್ದಾರೆ. ಅದು ಸಿಲಿಂಡರ್ ಸ್ಫೋಟವಾ, ಬೇರೆ ಏನಾದರೂ ಕಾರಣ ಇದೆಯಾ? We don't know. ಅದನ್ನು NIA ತಿಳಿಸ್ಬೇಕಾಗತ್ತೆ, ನಮಗೆ ಗೊತ್ತಿಲ್ಲ. ಸಿಲಿಂಡರ್ ಅಂತ ಹೇಳಿ ಆರಂಭದಲ್ಲಿ ಹೇಳ್ತಾ ಇದ್ದಾರೆ. ಸಿಲಿಂಡರ್ ಸ್ಫೋಟದಲ್ಲಿ ಸುಮಾರು ಮನೆಗಳು ಛಿದ್ರ ಛಿದ್ರವಾಗೋದು ಸ್ವಲ್ಪ ರೇರ್, ಅದು ಸ್ವಲ್ಪ ಅಪರೂಪ. ಸಿಲಿಂಡರ್ ಬ್ಲಾಸ್ಟ್ನಲ್ಲಿ ಎಷ್ಟೊಂದು ಮನೆಗಳು ಸಿಡಿದು ಹೋಗ್ಬಿಟ್ವಂತೆ ಅಂತ ಇರೋದು ಚಾನ್ಸಸ್ ಕಡಿಮೆ. ಬಟ್ ತುಂಬ ಹತ್ತಿರ ಹತ್ತಿರದಲ್ಲಿ ಮನೆಗಳಿದ್ದಾಗ ಅದರ ಇಂಪ್ಯಾಕ್ಟ್ ಕೂಡ ಆಗಿರಬಹುದು. ವೆಯ್ಟ್ ಮಾಡೋಣ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. gas leak ಆಗಿದೆ, ಅನಂತರದಲ್ಲಿ ಅದು ಹೊತ್ಕೊಂಡಿರುತ್ತೆ. ಹೊತ್ಕೊಂಡಿದ್ದಾಗ ಅಲ್ಲೆಲ್ಲವೂ ಕೂಡ ಛಿದ್ರ ಛಿದ್ರ ಆಗಿದೆ ಅಂತೇಳಿ ಮಾಹಿತಿ.